ರಾಜ್ಯದಲ್ಲಿ ಭತ್ತ ಬೆಳೆಯುವುದರಲ್ಲಿ ಅತಿ ಹೆಚ್ಚಿನ ವಿಸ್ತೀರ್ಣವನ್ನು ಹೊಂದಿದ ಗದ್ದೆ ಆನಂದಪುರದ ಗುಂಡಿಗದ್ದೆ ಬಯಲು. ಆದರೆ ಈ ಗುಂಡಿಗದ್ದೆ ಬಯಲಿನ ಸಾವಿರಾರು ಎಕರೆಯ ರೈತರಿಗೆ ಸಮರ್ಪಕ ರಸ್ತೆ ಇಲ್ಲದ ಕಾರಣ ರೈತ ಸಂಚರಿಸಲು ಮತ್ತು ಕೃಷಿ ಉತ್ಪನ್ನಗಳನ್ನು ಗದ್ದೆಗೆ ಹಾಗೂ ಮುಖ್ಯ ರಸ್ತೆಗೆ ಸಾಗಿಸಲು ತೀವ್ರ ತೊಂದರೆ ಅನುಭವಿಸಬೇಕಾದಂಥ ಸ್ಥಿತಿ ಉಂಟಾಗಿದೆ.
ನಮ್ಮಂತ ರೈತರು ಭತ್ತ ಬೆಳೆದು ಮಾಡಿದ್ರೆ ಮಾತ್ರ ಆ ಹಾಕಿದಾಗೆ ಹೋಯ್ತು ನಮ್ದು.
ಈಗ ಮತ್ತೆ ಎರಡನೇ ಹಾಕ್ಬೇಕಾಗಿದೆ.
ಎರಡನೇ ಹಾಕಕ್ ಹೊರಟಿದೀವಿ. ಚರಂಡಿಗೆ ಬೇಕು, ರೋಡ್ ಬೇಕು.
ಚರಂಡಿ ವ್ಯವಸ್ಥೆ ಇಲ್ಲದೆ ಪೂರ್ತಿ ಹಾಳಾಗ್ತಾ ಇರೋದು.
ರೋಡಂತೂ ನಾಟಿ.
ಸಾವಿರಾರು ಎಕರೆ ಇದೆ ಇಲ್ಲಿ. ನಮ್ಮಂಗೆ ಒಂದು 10 ಎಕರೆ 5 ಎಕರೆ ಅಲ್ಲ, ಸಾವಿರಾರು ಎಕರೆ ಜಮೀನು ಐತಿ.
ಅದಕ್ಕೊಂದು ಮಾರ್ಗ, ಸರಿಯಾದ ದಾರಿ ಇಲ್ಲ.
ಎಲ್ಲ ರೈತರಿಗೂ ಅವರು ಕೈ ಮುಗಿದು ಹೇಳ್ತೀನಿ, ಎಲ್ಲರಿಗೂ ಒಂದು ವ್ಯವಸ್ಥೆ ಮಾಡಿಕೊಡಿ ಸರ್ಕಾರದವ್ರು.
ಘನ ಸರ್ಕಾರ ಜಾರಿಗೊಳಿಸಿರುವಂಥ ನಮ್ಮ ಹೊಲ ನಮ್ಮ ರಸ್ತೆ ಹಾಗೂ ನಮ್ಮ ಭೂಮಿ ನಮ್ಮ ತೋಟ ಎಂಬ ಸರ್ಕಾರದ ಯೋಜನೆಯ ರಸ್ತೆ ಕಾಮಗಾರಿಗಳು ಮಲೆನಾಡ ಭಾಗದಲ್ಲಿ ಎಲ್ಲಿ ನಡೆಯುತ್ತಿದೆ? ಅಲ್ಲದೆ ಈ ಯೋಜನೆಯ ಪ್ರಯೋಜನಗಳು ಬಾರದಾಗಿದ್ದು, ಶಾಸಕರು ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆಯ ಅಭಿವೃದ್ಧಿಯ ಕಡೆ ಗಮನ ಹರಿಸುವಂತೆ ಸ್ಥಳೀಯ ರೈತರು ತಮ್ಮ ಸಮಸ್ಯೆಗಳನ್ನು ತಿಳಿಸಿರುತ್ತಾರೆ. ಜಮೀನುಗಳ ಪಕ್ಕದಲ್ಲಿ ಬದ ನಿರ್ಮಾಣ ಆಗಬೇಕು. ಮಣ್ಣಿನ ಸವಕಳಿಯನ್ನು ತಪ್ಪಿಸಬೇಕಾಗಿದೆ. ಕಾಲುವೆಗಳು ಸಂಪೂರ್ಣವಾಗಿ ಮಣ್ಣು ತುಂಬಿದ್ದು ವ್ಯವಸ್ಥಿತವಾದ ಶಾಶ್ವತ ಪರಿಹಾರ ಸಿಗಬೇಕಾಗಿದೆ. ಹೊಲ ಗದ್ದೆಗಳ ರಸ್ತೆಗಳನ್ನು ಸುಧಾರಿಸುವ ಕಾರ್ಯ ನಿರೀಕ್ಷಿತವಾಗಿ ಇಲ್ಲಿ ನಡೆದಿಲ್ಲ. ಗುಂಡಿ ಗದ್ದೆ ಇರುವ ಜಾಗದಲ್ಲಿಯೇ ಮುಂದಿನ ದಿನದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಸಾಗಿ ಹೋಗುತ್ತದೆ. ಇಂಥ ಸಂದರ್ಭದಲ್ಲಿ ಇಲ್ಲಿರುವ ನೂರಾರು ರೈತರಿಗೆ ರಸ್ತೆಯ ಸಮಸ್ಯೆ ಉಂಟಾಗುವುದರಿಂದ ವ್ಯವಸ್ಥಿತವಾದಂಥ ಸಮರ್ಪಕವಾದ ರಸ್ತೆ ಆಗಬೇಕಾಗಿದೆ ಎಂದು ಸ್ಥಳೀಯ ರೈತರು ಆಗ್ರಹಿಸಿರುತ್ತಾರೆ. ನರೇಗಾ ಹಾಗೂ ಗ್ರಾಮ ಪಂಚಾಯತ್ ಅಡಿಯಲ್ಲಿ ನಡೆದಿರುವಂತಹ ಹಲವಾರು ಕಾಮಗಾರಿಗಳನ್ನು ನೋಡೋದಾದರೆ ಇಲ್ಲಿ ರಸ್ತೆ ಮತ್ತು ಗದ್ದೆ ಒಂದಾಗಿರುವುದನ್ನು ನೋಡುತ್ತೇವೆ. ಈ ರೀತಿಯ ಸಮಸ್ಯೆಯಿಂದ ಗುಂಡಿಗದ್ದೆಯಲ್ಲಿ ಹಾಕಿದಂಥ ಹಲವಾರು ಬಿತ್ತನೆಯ ಬೀಜಗಳು ಮಳೆಗಾಲದಲ್ಲಿ ತೇಲಿ ಹೋಗುವುದನ್ನು, ರೈತರು ನಷ್ಟ ಅನುಭವಿಸುವುದನ್ನು ನಾವು ನೋಡಬಹುದು. ವಿಶೇಷವಾಗಿ ಇಲ್ಲಿರುವಂಥ ಲೈಟು ಕಂಬಗಳು ಬೀಳುವ ಹಂತದಲ್ಲಿದೆ. ಇದರ ಬಗ್ಗೆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಗಮನಹರಿಸಿ ಯಾವುದೇ ಅನಾಹುತ ಆಗುವ ಮೊದಲು ಇದರ ಬಗ್ಗೆ ಸೂಕ್ತವಾದ ಕ್ರಮ ವಹಿಸಬೇಕಾಗಿದೆ. ಇನ್ನು ನಾವು ನೋಡುತ್ತಿರುವಂಥದ್ದು ನೀರು ಬರದ ಬೋರ್ವೆಲ್. ನಾಮಕಾವಸ್ಥೆಗೆ ಈ ಥರದ ಕಾಮಗಾರಿಗಳು ನಡೆಯುವ ಬದಲು ವ್ಯವಸ್ಥಿತವಾದಂಥ ಕಾಮಗಾರಿಗಳನ್ನು ಮಾಡಿ ರೈತರ ಅನುಕೂಲಕ್ಕೆ ಅನುವು ಮಾಡಿಕೊಡಬೇಕೆಂದು ಹಲವಾರು ರೈತರು ತಮ್ಮ ಗೋಳನ್ನು ತಿಳಿಸಿರುತ್ತಾರೆ.
ಗುಂಡಿಗದ್ದೆ ಹೋಗ್ಲಿಕ್ಕೆ ಸಾವಿರಾರು ಎಕರೆ ಬೈಲಿದು.
ಒಂದು ಅದ್ರಾಗ ಒಂದು ದಾರಿ ವ್ಯವಸ್ಥೆ ಸರಿಯಾಗಿಲ್ಲ. ಆಮೇಲೆ ಊರಿನ ತ್ಯಾಜ್ಯ ನೀರೆಲ್ಲ ಬಂದು ಗದ್ದೆ ಮೇಲೆ ಬರ್ತಾ ಇರೋದ್ರಿಂದ ತುಂಬಾ ರೋಗ ರುಜಿನ ಜಾಸ್ತಿ ಆಗ್ತಾ ಐತಿ. ವರ್ಷದಿಂದ ವರ್ಷಕ್ಕೆ ರೋಗ ಜಾಸ್ತಿ ಆಗ್ತಾ ಐತಿ, ಇಳುವರಿ ಕಡಿಮೆ ಆಗ್ತಾ ಇದೆ. ಅದನ್ನ ದಯವಿಟ್ಟು ಮಾಧ್ಯಮ ಮುಖಾಂತರ ನಾವು ಕೇಳ್ಕೊಂತ ಇದೀವಿ, ರಸ್ತೆನು ಮತ್ತೆ ಈ ಡ್ರೈನೇಜನ್ನ ಸರಿ ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತೀವಿ. ಆಮೇಲೆ ಈ ಲೈನ್ ಕಂಬ ದಿನ ದಿನ ವಾಲ್ ಬೀಳ್ತಾ ಇದಾವೆ. ಇದ್ರ ಬಗ್ಗೆ ಯಾರು ಕೆ ಬೇರಾಗ್ಲಿ ಇನ್ನೊಬ್ರು ಗಮನ ಹರಿಸ್ತಾ ಇಲ್ಲ. ಅದನ್ನ ಪಂಚಾಯತಿಯರಿಗೆ ಹೇಳಿದ್ರೆ ಕೆ ಬೇರು ಅಂತಾರೆ, ಕೆ ಬೇರಿಗೆ ಹೇಳಿದ್ರೆ ಪಂಚಾಯತಿಯರು ಅಂತ ಹೇಳ್ತಾರೆ. ಅದನ್ನ ದಯಮಾಡಿ ತೆರವು ಮಾಡಿ ಹೊಸ ಕಂಬ ಹಾಕಿ ಸರಿ ಮಾಡಿ ದುರಸ್ತಿ ಮಾಡ್ಕೊಡ್ಬೇಕು ಅಂತ ನಾವು ಮಾಧ್ಯಮ ಮುಖಾಂತರ ಕೇಳ್ಕೊಂತ ಇದೀವಿ ಈಗ.
ಸರ್, ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬೇರೆ ಹಾದು ಹೋಗ್ತದೆ ನಿಮ್ಮ ಗುಂಡಿಗದ್ದೆ ಬೈಲಲ್ಲಿ.
ಆ ರಾಷ್ಟ್ರೀಯ ಹೆದ್ದಾರಿ ಇಲ್ಲಿ ನಮ್ಮ ಗದ್ದೆ ಮೇಲೆ ಹೋಗೋದ್ರಿಂದ ಅದಕ್ಕೆ ತಕ್ಕನಾಗಿ ನಮಗೆ ರಸ್ತೆ ಮಾಡಿ ಡ್ರೈನೇಜ್ ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ. ಆದರೂ ಬರೋ ದೇಶದಿಂದ ಯಾವುದು ಡ್ರೈನೇಜ್ಗಳನ್ನ ನಮಗೆ ದುರಸ್ತಿ ಮಾಡ್ಕೊಡ್ತಾ ಇಲ್ಲ. ಆ ಊರಿನ ತ್ಯಾಜ್ಯ ನೀರೆಲ್ಲ ಗದ್ದೆ ಮೇಲೆ ಬರ್ತಾ ಐತಿ ಈಗ. ಆ ತ್ಯಾಜ್ಯ ನೀರು ಬರೋದನ್ನ ತಪ್ಪಿಸಿ ಡ್ರೈನೇಜ್ ಹೋಗೋಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ಇದೀವಿ ನಾವೀಗ.
ಜಮೀನೆಲ್ಲ ಹಾಳಾಗಿ ಹೋಗ್ತದೆ.
ವರ್ಷದಿಂದ ವರ್ಷಕ್ಕೆ ರೋಗ ಜಾಸ್ತಿ, ಆ ತ್ಯಾಜ್ಯ ನೀರು ಬರೋದ್ರಿಂದ ಯಾವುದು ವಸೂಲು ಸರಿಯಾಗಿ ಬರ್ತಾ ಇಲ್ಲ.
ಕೊಚ್ಚೆ ನೀರು, ಭತ್ತ ತೊಳೆದ ನೀರು.
ಇಷ್ಟೆಲ್ಲ ಆಗ್ತಾ ಐತಿ. ಇದ್ರ ಬಗ್ಗೆ ಯಾರು ಅಧಿಕಾರಿಗಳಾಗಲಿ ಇನ್ನೊಬ್ಬರಾಗಲಿ ಏನು ಗಮನ ಹರಿಸ್ತಾ ಇಲ್ಲ. ನೂರಾರು ಸಾವಿರಾರು ಎಕರೆ ಭತ್ತ ಬೆಳೆಯಂತ ಜಾಗ ಇದು. ನಮ್ಮ ಶಿವಮೊಗ್ಗ ಜಿಲ್ಲೆ ಒಳಗನೆ ಎರಡನೇ ಸ್ಥಾನದಲ್ಲಿರೋಂಥ ಗುಂಡಿಗದ್ದೆ ಬೈಲು. ಅದನ್ನ ಅಷ್ಟು ನಿರ್ಲಕ್ಷ್ಯ ಅಧಿಕಾರಿಗಳಿಂದ ತುಂಬಾ ನಿರ್ಲಕ್ಷ್ಯ ಮಾಡಿದ್ದಾರೆ.
ಇಲ್ಲಿ ಅಗೆ ಹಾಕಿದೀವಿ, ಅಗೆ ನೀರು ಹೊರಗೆ ಹೋಗಲ್ಲ. ಈ ರಸ್ತೆ ಕಾಲುವೆ ಒಂದು ಸರಿ ಮಾಡಿದರೆ ರೈತರಿಗೆಲ್ಲ ಚಲೋ ಆಗುತ್ತೆ. ಕಾಲುವೆ ಸರಿ ಮಾಡಿಕೊಡಿ, ಯಾರು ಅಧಿಕಾರಿಗಳು ಗಮನ ಹರಿಸಿ. ಈ ರೋಡ್ ನೋಡಿ ನಾಟಿ ಹಚ್ಬೋದು, ಓಡಾಡೋಕ್ಕಾಗಲ್ಲ. ಇದ್ರಾಗ ಅಗೆ ಹೊತ್ಕೋಬೇಕು, ಊಟ ಗೊಬ್ಬರ ಏನು ಮಾಡೋಕ್ಕೂ ಆಗ್ತಾ ಇಲ್ಲ. ಗಮನ ಹರಿಸಿ ದಯವಿಟ್ಟು ಮಾಡಿಕೊಡಿ ನೋಡಿ. ಆಮೇಲೆ ಅಗೆ ಹಾಕಿದ್ರೆ ಅಗೆ ಎಲ್ಲ ಹೋಯ್ತು ಈಗ, ಇಷ್ಟೊಳಗೆ ಹಾಕಿದ್ದು ಹೋಯ್ತು. ನೀರು ಹೊರಗೆ ಹಾಕಿದ್ರು ಎಲ್ಲಿಗೂ ಹರಿದು ಹೋಗಲ್ಲ.
ಈ ರೋಡ್ನಲ್ಲಿ ಊಟ ಹೊತ್ಕೊಂಡು
ಊಟ ಬಿದ್ದು ನಾನೇ ನಿನ್ನೆ ಹಾಳಿ ಮೇಲೆ ಬಿದ್ದೋದೆ.
ರೈತರು ಇದ್ರೆ ತಾನೇ ಅವ್ರ ಅಧಿಕಾರಿಗಳು ಇರೋದು.
ಗಮನ ಹರಿಸ, ದಯವಿಟ್ಟು ಗಮನ ಹರಿಸಿ ಮಾಡಿಕೊಡಿ.
ಅಲ್ಲ, ನಾ ಮೊನ್ನೆ ನೋಡ್ದಳೆ ಹೇಳಿದೆ, ನಮ್ಮಂತ ರೈತರು ಇದ್ರು ಬೆಳೆದ್ರೆ ತಾನೇ ಅವ್ರು ಊಟ ಮಾಡೋದು ಡೈಲಿ.
ಮಾತಾಡ್ತೀರಾ?
ಅವರ ಕುರ್ಚಿ ಮೇಲೆ ಕೂತ್ರು ಊಟ ಆಗಲ್ಲ, ನಾವು ಮಣ್ಣು ಮುಟ್ಟಿದ್ರೆ ಮಾತ್ರ.
ನೀವು ಏನೋ ಮಾಡಿದಿರಲ್ಲ. ಸೋಕಿ ನೋಡ್ತಾ
ಭತ್ತ ಕಾಣೋದು ಕೊಡ್ಕೊಂಡು ಪ್ರಯೋಜನ ಇಲ್ಲಲ್ಲ.
ಏ ಅಲ್ಲ, ದಾರಿಗಾಗಿ.
ಹೀಗೆ ಹಲವಾರು ಸಮಸ್ಯೆಗಳೊಂದಿಗೆ ಜೀವನ ಸಾಗಿಸುತ್ತಿರುವಂಥ ರೈತ ಬಾಂಧವರು ದೇಶದ ಬೆನ್ನೆಲುಬು ಎನ್ನುವ ಮಾತು ಕೇವಲ ಮಾತಾಗಿರದೆ ಅವರಿಗೆ ಸರಿಯಾದ ರೀತಿಯಲ್ಲಿ ಸಹಕಾರವನ್ನು ನೀಡುವುದರ ಮೂಲಕ ಅವರ ಉನ್ನತ ಬೆಳವಣಿಗೆಗೆ, ಕೃಷಿ ಚಟುವಟಿಕೆಗಳಿಗೆ ನಾವೆಲ್ಲರೂ ಸಹಕರಿಸೋಣ. ವಾಲಿ ನಿಂತಿರುವ ವಿದ್ಯುತ್ ಕಂಬಗಳು ಹಾಗೂ ಮುರಿದು ಬೀಳುವ ಹಂತದಲ್ಲಿರುವ ಕಂಬಗಳನ್ನು ತೆರವುಗೊಳಿಸಿ ವ್ಯವಸ್ಥಿತವಾದಂಥ ವಿದ್ಯುತ್ ಸಂಪರ್ಕವನ್ನು ನೀಡೋಣ. ಜೊತೆಯಲ್ಲಿ ಯಾವುದಾದರೂ ಅಹಿತಕರಗಳ ಘಟನೆ ನಡೆಯದಂತೆ ಈ ಭಾಗದ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಹಲವಾರು ಸ್ಥಳೀಯ ರೈತರು ಮನವಿ ಮಾಡಿಕೊಂಡಿರುತ್ತಾರೆ.